Hi everyone, welcome back to my YouTube channel. ನಾನು ಬೆಳಗ್ಗೆಯಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದೀನಿ.
ಎಲ್ಲೋದ್ಲವಳು?
ಮ್ಯಾಮ್.
ಇಲ್ಲೇ ಬೇಕಾದ ಸುಮಾರು ಬೇಕಾದಲ್ಲೇ ಎಲ್ಲ ಸಿಗುತ್ತಲ್ಲ. ಅವತ್ತೊಂದು ಸರಿ ಬಂದಿದ್ದಲ್ಲ. ಇಲ್ಲಿ ಕ್ಲಿಪ್ಗಳು ನೋಡಿ ಎಷ್ಟು ಚಿಕ್ಕವು, ಬಟ್ಟೆ ಕ್ಲಿಪ್ ಥರ ಮರದ್ದು ಮಾಡಿದ್ದಾರೆ, ಚೆನ್ನಾಗಿದೆ.
ಅಮ್ಮ ಇಲ್ಲಿ.
ಹ್ಞೂ, ಏನು ಹುಡುಕ್ತಿದ್ಯಾ? ಪೆನ್ ಪೆನ್ಸಿಲ್ ಅದು?
ಹ್ಞೂ.
ಅಲ್ಲ ಅಲ್ಲ, ಪೆನ್ ಪೆನ್ಸಿಲ್ ಅಲ್ಲ. ಇಲ್ಲ ಐತೆ, ಅವಳು ಹುಡುಕ್ತಾಳೆ. ಪೆನ್ ಪೆನ್ಸಿಲ್ ಅವಳು ಹುಡುಕ್ತಾಳೆ ನೋಡಿ.
ಇದು ಟೂ ಪಾಯಿಂಟ್ ಒನ್ ನೋಡೋದು, ಈ ದಪ್ಪ ನೋಡಿದ್ರು ಅದ್ರದ್ದು.
ಹ್ಞೂ, ಪಿಂಕ್ ಕಲರ್ ಅಲ್ವಾ?
ಪೆನ್ ಪೆನ್ಸಿಲ್ ಬೇಕಂತ ತುಂಬ ದಿನದಿಂದ ಕೇಳ್ತಿದ್ದೋ, ಅದಕ್ಕೆ ಇವತ್ತು ಕೊಡ್ಸೋಣ ಅಂತ ನಮ್ಮ ಮನೆ ಹತ್ರ ಇರೋ ಶಾಪ್ಗೆ ಬಂದಿದ್ವಿ. ಇನ್ನು ಅವಳಿಗೆ ಏನೇನು ಬೇಕೋ ಅದನ್ನೆಲ್ಲ ನೋಡ್ತಾ ಇದ್ಲು. ನಾನು ಈ ಸೈಡ್ ಬಂದುಬಿಟ್ಟು ಫ್ಲವರ್ ಪಾಟ್ಗಳು ಚೆನ್ನಾಗಿ ಕಾಣಿಸ್ತಿದ್ದು, ತುಂಬಾ ಚೆನ್ನಾಗಿದ್ವು. ನೋಡೋಣ ಅಂತ ನೋಡ್ತಾ ಇದ್ದೆ, ತುಂಬಾ ಚೆನ್ನಾಗಿದ್ದು. ತೊಗೊಳ್ಳೋಣ ಅಂತ ನೋಡ್ತಾಯಿದ್ದೆ, ಆದರೆ ತುಂಬ ಕಾಸ್ಟ್ಲಿ ಇತ್ತು. ಹಾಗಾಗಿ ನೋಡೋಣ ನೆಕ್ಸ್ಟ್ ಟೈಮ್ ಏನಾದರೂ ತೊಗೊಳ್ಳೋಣ ಅಂತ ಸುಮ್ಮನಾದೆ. ಯೆಲ್ಲೋ ಕಲರ್ ಫ್ಲವರ್ ಪಾಟ್ ಇದೆಯಲ್ಲ, ಅದು ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಅದಂತೂ ನಂಗೆ ತುಂಬಾ ಇಷ್ಟ ಆಯಿತು. ಧನ್ವಿಗೂ ತೋರಿಸಿದ್ದೆ, ನೋಡಿ ಚೆನ್ನಾಗಿದೆ ಅಂತ. ಅವಳು ಇದ್ದವಳು ತಗೋ ತಗೋ ಅಂದಿದ್ಲು. ನಾನು ನೆಕ್ಸ್ಟ್ ಟೈಮ್ ತೊಗೊಳ್ಳೋಣ, ಈಗ ಬೇಡ, ಅವಳಿಗೆ ಏನು ಬೇಕು ಇವಾಗ ಕೊಡಿಸ್ಬಿಟ್ಟು ಕರ್ಕೊಂಡು ಹೋಗೋಣ ಅಂತ ನೋಡ್ಬಿಟ್ಟು ಅಲ್ಲೇ ಇಟ್ಬಿಟ್ಟು ಬಂದೆ. ಇನ್ನು ಅವಳಿಗೆ ಏನೇನು ಬೇಕು ಆಟ ಸಾಮಾನು, ಮಕ್ಕಳು ಗೊತ್ತಲ್ಲ, ಏನು ನೋಡಿದ್ರೂ ಅದು ಬೇಕು ಇದು ಬೇಕು ಅಂತ ಆಟ ಮಾಡಿದೆ.
ಜಿಂಗಲ್ ಬ್ಯಾಲ್ ಜಿಂಗಲ್ ಹಿಂಗ್ ಇದು ನನಗೆ ಮಾರ್ಕ ತಗೊಂಡ ಅಪ್ಪ, ಮಾರ್ಕ ದೊಡ್ಡ ಮನೇಲಿ ಐತಿ. Guitar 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 guitar.
ಅವೆಲ್ಲ ನಂಗೆ ಈಗ ತಿನ್ನಕ್ಕೆ ಇಷ್ಟ ಆಗಲ್ಲ. Mysore Pak ನಾನು ಬಿಟ್ಟೋಗ್ತೀನಿ ನೋಡು, ಅಲ್ಲೇ ಇದ್ರೆ ನೋಡಿ ಮತ್ತೆ.
ಅಮ್ಮ, ಇಲ್ಲ ಇಲ್ಲ ಇಲ್ಲ.
ಅದು ಕೊಡೋಕೆ ಹೋಗು. ಅಲ್ಲಿ ನೋಡ್ಕೊ ಬರಲ್ಲ, ಬಟರ್ ಸಿಕ್ಕಿದ್ಯಾ ಅಂತ.
ಅಲ್ಲಿ ಫ್ರೂಟ್ಸ್ ಏನೂ ಸಿಗಲಿಲ್ಲ. ಅಲ್ಲಿಂದ ಹೊರಟ್ವಿ ಇವಾಗ ಬೇರೆ ಕಡೆ ಎಲ್ಲಾದರೂ ನೋಡೋಣ ಅಂತ. ಅಲ್ಲೇ ಇವಾಗ ಅಲ್ಲಿಂದ ಹೊರಟಿದ್ದೀವಿ ಬೇರೆ ತರಕಾರಿ ಅಂಗಡೀಲಿ ನೋಡೋಣ ಅಂತ. ಇನ್ನು ಅಲ್ಲಿಂದನೇ ಪಕ್ಕದಲ್ಲೇ ಒಂದು ತರಕಾರಿ ಅಂಗಡಿ ಇತ್ತು. ಅಲ್ಲಿ ಹೋಗ್ಬಿಟ್ಟು ಏನೇನು ಬೇಕು ಹಣ್ಣುಗಳು ತರಕಾರಿಗಳು ತೊಗೊಂಡು ಬರೋಣ ಅಂತ ಹೋಗಿದ್ದೆ. ಅಲ್ಲಿ ನೋಡಿದ್ರೆ ತುಂಬ ರಶ್ ಇತ್ತು. ಸಂಡೇ ಬೇರೆ ಆಗಿರೋದ್ರಿಂದ ಎಲ್ಲ ತನೂ ರಶ್ಶೇ. ಇವಾಗ ಏನೇನು ಬೇಕು ತೊಗೊಂಡು ಮನೆಗೆ ಹೊರಟಿದ್ದೀನಿ. ಇನ್ನು ಮನೆಗೆ ಹೋಗಿ ಅಡುಗೆ ಎಲ್ಲ ಮಾಡಬೇಕು ಇವಾಗ ಮಧ್ಯಾಹ್ನದ ಊಟಕ್ಕೆ. ಮತ್ತು ನಾನು ವೀಡಿಯೋನ ಸಂಜೆ ಒಂದು ಐದು ಗಂಟೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾಳೆ ಮಂಡೇ ಆಗಿರೋದ್ರಿಂದ ದೋಸೆಗೆ ನೆನೆಸಿಟ್ಟಿದ್ದೆ. ಇನ್ನು ಧನ್ವಿಗೆ ನಾಳೆ ದೋಸೆ ಹಾಕ್ಕೊಡ್ಲಿಕ್ಕೆ ಬೇಕಲ್ಲ, ಹಾಗಾಗಿ ನೆನೆಸಿಟ್ಟಿರೋದನ್ನ ರುಬ್ಬಿಡೋಣ ಅಂತ ರೆಡಿ ಮಾಡಿಡ್ತಾ ಇದ್ದೀನಿ. ಅವಳಿಗೆ ದೋಸೆ ಇಡ್ಲಿ ಎಲ್ಲ ಇಷ್ಟ ಅಲ್ವಾ, ವಾರಕ್ಕೊಂದ್ಸರಿ ಇಡ್ಲಿ ದೋಸೆ ಏನಾದರೂ ಮಾಡಿಬಿಡ್ತೀನಿ. ಇಲ್ಲಾಂದರೆ ಏನು ತಿಂಡಿ ಮಾಡಿ ಇಲ್ಲಾಂದರೆ ಏನು ತಿಂಡಿ ಮಾಡ್ಕೊಡೋದಂತ ಯೋಚನೆ ಆಗ್ತಿರತ್ತೆ. ಅವಳು ಅದು ಬೇಡ ಇದು ಬೇಡ ಅಂತ ತಲೆ ಕೆಡಿಸ್ತಾ ಇರ್ತಾಳೆ. ಹಾಗಾಗಿ ಇಡ್ಲಿಗೆ ಒಂದ್ಸರಿ ದೋಸೆಗೆ ಒಂದ್ಸರಿ ಹಾಕಿಬಿಟ್ರೆ ಅದೇ ಆಗೋಗ್ಬಿಡುತ್ತೆ. ಇನ್ನು ಅವಳಿಗೆ ಇಷ್ಟ ಆಗಿರೋದನ್ನೇ ಮಾಡಿಕೊಡ್ಬೇಕಲ್ಲ, ಇನ್ನು ಇಷ್ಟ ಇಲ್ದಿದ್ದು ಹಾಕ್ಕೊಟ್ಬಿಟ್ರೆ ಇನ್ನು ಅಳ್ಳೋದು ಎಲ್ಲ ಮಾಡ್ತಾಳೆ. ಹಾಗಾಗಿ ವಾರಕ್ಕೊಂದ್ಸರಿ ದೋಸೆಗೆ ನೆನೆಸಿಟ್ಬಿಡ್ತೀನಿ. ಇನ್ನು ನಾನೇನಾದರೂ ಮಾಡುವಾಗ ಅವಳು ಬಂದುಬಿಡ್ತಾಳೆ, ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಅರ್ಧ ಅರ್ಧಕ್ಕೆ ಬಂದುಬಿಡ್ತಾಳೆ. ಬೈದು ಕಳಿಸ್ತಾ ಇರ್ತೀನಿ, ಹಂಗೂ ಬಿಡಲ್ಲ, ಹೋಗೋದು ಬರೋದು ಹೋಗೋದು ಬರೋದು ಹಿಂಸೆ ಕೊಡ್ತಾ ಇರ್ತಾಳೆ. ಮಕ್ಕಳೇ ಅಷ್ಟೇ ಅಲ್ವಾ, ಎಷ್ಟು ಬೈದ್ರೂ ಅಷ್ಟೇ ತರಲೆ ಮಾಡೋದು ಮಾತ್ರ ಬಿಡೋದಿಲ್ಲ. ಇನ್ನು ಬೇಗ ಬೇಗ ಎಲ್ಲ ರುಬ್ಬಿಟ್ಟು ಮಿಕ್ಸ್ ಮಾಡಿ ಎತ್ತಿಡಬೇಕು ಹಿಟ್ಟನ್ನ. ಇನ್ನು ಟೀನ ಏನಾದರೂ ಮಾಡ್ಕೊಂಡು ಕುಡಿದು ಬಟ್ಟೆ ಶಾಪಿಂಗು ಹೋಗಬೇಕು ಒಂದು ಸ್ವಲ್ಪ. ಧನ್ವಿದು ಇನ್ನೇನು ಜುಲೈ ತರ್ಟಿ ಒನ್ಗೆ ಬರ್ತಡೇ ಇದೆ, ಅವಳಿಗೆ ಬಟ್ಟೆ ತರ್ಲಿಕ್ಕೆ ಹೋಗಬೇಕು. ಹಾಗಾಗಿ ಟೀ ಮಾಡ್ಕೊಂಡು ಕುಡಿದು ಹೊರಡಬೇಕು ಇವಾಗ.
ಇವಾಗ ಆರೂವರೆ ಆಗಿದೆ. ಸ್ವಲ್ಪ ಹೊರಗಡೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ದೀವಿ. ಇನ್ನೇನು ಧನ್ವಿದು ಬರ್ತಡೇ ಬರ್ತಿದೆ ಜುಲೈ ತರ್ಟಿ ಒನ್ಗೆ. ಅವಳಿಗೆ ಬಟ್ಟೆ ತರಬೇಕು, ಅದಕ್ಕೆ ಶಾಪಿಂಗ್ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಬನ್ನಿ, ಇವಾಗ ರೆಡಿ ಆಗಿದ್ದೀವಿ, ಹೋಗೋಣ. ಇನ್ನು ಇವಾಗಷ್ಟೇ ಹೊರಟಿದ್ದೀವಿ. ನಮ್ಮ ಮನೆ ಹತ್ರನೇ ಇರೋ ಒಂದು ಹೊಸದಾಗಿ ಶಾಪ್ ಓಪನ್ ಆಗಿದೆ, ಬಟ್ಟೆ ಶಾಪು, ಸ್ಟೈಲ್ ಯೂನಿಯನ್ ಅಂತ. ಅಲ್ಲಿಗೆ ಹೋಗೋಣ ಅಂತ ಹೊರಟಿದ್ದೀವಿ, ನೋಡೋಣ.
ವೈಟ್ ಐತಲ್ಲ ಚಿನಿ, ಬ್ಲೂ ಇದೆ, ವೈಟ್ ಇದೆ, ಪಿಂಕ್ ಇದೆ.
ಪಿಂಕ್ ಎಲ್ಲ ಐತಮ್ಮ.
ಇದು ಚೆನ್ನಾಗಿದೆ, ಆದರೆ ಇದು ದೊಡ್ಡ ಸೈಜ್ ಇಲ್ಲ
ನಾನು ಇದ್ದೀನಿ.
ಅಲ್ವಾ? ಅಲ್ಲಿಂದ ಇದೆ ನೋಡಿ, ಅದು ಆರೆಂಜ್ ಕಲರು ಚೆನ್ನಾಗೈತಲ್ಲ, ಪಿಂಕ್ ಅದು ಚೆನ್ನಾಗೈತದು.
ಇದು
ವಿಡಿಯೋ ಮಾಡ್ಕೊಂತೈತಿ.
ಅದರಿಂದ ಒಂದು ಆರೆಂಜ್ ಕಲರ್ ಇದೆ ನೋಡಿ, ಚಿಕ್ಕದಾಗುತ್ತೆ.
ಹತ್ತು ವರ್ಷದ ಕಣೆ ಇದು, ಟೆನ್ ಇಯರ್ಸ್ ಇದು.
ಆರೆಂಜ್ ಇದೆ ನೋಡಿ, ಅದನ್ನ ತೆಗೀರಿ.
ಇರಕ್ಕಿನ ಇರಕ್ಕಿನ ಇರೋಣ, ತೆಕ್ಕೊಡ್ತೀನಿ, ಇರೋ ತೆಕ್ಕೊಡ್ತೀನಿ ಹಂಗೆಲ್ಲ.
ಇರು ಧನ್ವಿ.
ನೋಡಿ ಶಾರ್ಟ್
ಹಾಂ, ಸೇಮ್ ಅದೇ ತಾನೇ ಅದು ಇದೆ ನೋಡಿ.
ಇದು ಖುಷಿಗಾಗತ್ತವ ಹೊಸ ಥರ.
ಹ್ಞೂ, ಖುಷಿಗಾಗುತ್ತೆ.
Twelve years.
ಹ್ಞೂ, ದೊಡ್ಡದಾಗಿರಲಿ ಬಿಡಿ, ಚೆನ್ನಾಗೈತಲ್ಲ ಕಲರ್
ಹ್ಞೂ ಸರಿ ಇಲ್ಲ.
ಅಲ್ಲ? ಹೇಳಿ ಅದನ್ನು.
ಹ್ಞೂ
ಇಲ್ಲಿ ಒಂಚೂರು ಹಿಂಗಿನ ಕೈ ಹತ್ತರ. ನನಗೆ ಇದು ಇಷ್ಟ ಆಗಲಿಲ್ಲ, ಇದೇ ಚೆನ್ನಾಗಿದೆ, ಇದು ತಗೊಂತಿದ್ದೀನಿ.
ಇಷ್ಟ ಆಯ್ತಾ? ಅದಿಷ್ಟ ಆಯ್ತಾ?
ಇದು ಇದು ಬೇಡ, ಇದು ಇನ್ನೊಂದು ಕಡೆ ಬೇರೆ ತಗೊಳ್ಳೋಣ.
ಇದು ಚೆನ್ನಾಗಿದೆ ಈ ಕಲರ್.
ಅಲ್ಲಿರೋದೇ ತಾನೇ ಅದುವೇ
ಇದೇ ಬೇರೆ, ಅದೇ ಬೇರೆ. ಇದು ಫುಲ್ ಕಲರ್.
ನೋಡಿ.
ಶಾಪಿಂಗ್ ಮಾಡ್ತಾ ಇದ್ದೆ.
ಎಸ್, ಟಾಪ್ ಯಾವ್ದು ಬೇಕು? ಇಲ್ಲಿ ಬಿಲ್ಲಿಂಗಾ?
ಅಲ್ಲಿ ಬಟ್ಟೆ ಎಲ್ಲ ತೊಗೊಂಡು ಬಿಲ್ಲಿಂಗ್ ಮಾಡಿಸ್ಕೊಂಡು ಇನ್ನೊಂದು ಕಡೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಅವಳಿಗೆ ಇನ್ನೂ ಒಂದು ಜೊತೆ ಬಟ್ಟೆ ಬೇಕಂತೆ, ಹಾಗಾಗಿ ಬೇರೆ ಕಡೆ ನೋಡೋಣ ಅಂತ.
ಆಯ್ತವೆ.
ಹ್ಞೂ ತಗೋ.
ಹ್ಞೂ
ಅಪ್ಪ, ನನ್ನ ಹತ್ರ ಜರ್ಕಿ ಇತ್ತು ಟೈಟ್.
ಚಿನ್ನಿ, ಯಾವ್ದು ಪ್ಯಾಂಟ್ ಬೇಕು ನೋಡಿ ಡೈಲಿ ಯೂಸ್ಗೆ.
ಇಲ್ಲಿ ಅದು.
ನೋಡಿ, ಇಲ್ಲಿ ಪ್ಯಾಂಟ್ ಇದೆ.
ಇದು ದೊಡ್ಡದು.
ಇದು ದೊಡ್ಡದಾಗುತ್ತೆ ಅವಳಿಗೆ.
ನೋಡು ನೋಡು.
ಇದು ಇಲ್ಲಿ ಟೈಟ್ ಆಗಬಾರ್ದು, ಇಚ್ಕೊಂಡು ಟೈಟ್ ಆದರೆ ಕೊರಿಯುತ್ತೆ ಕೊರಿಯುತ್ತೆ ಅಂತ.
ಅಮ್ಮ, ಇದು ನನ್ನ ಹತ್ರ ಜರ್ಕಿ ಇತ್ತಲ್ಲ, ಹತ್ರ ಟೈಟ್.
ನೀನು ಫುಲ್ ತೋಳು ಹಾಕಲ್ಲ ಚಿನ್ನಿ, ಸುಮ್ಮನೆ ಇರು.
ತ್ರೀ ಟು ಫೋರ್ ಇಯರ್ಸ್ ಇದು.
ದೊಡ್ಡದಿದೆ ಅದು.
ಹ್ಞೂ, ಇಷ್ಟೊಂದು ಟೈಟ್ ಐತೆ.
ಹ್ಞೂ ಫ್ರಾಕ್ ಟೈಪ್ ಇಲ್ವಾ?
ವೇರ್ ಮಾಡಿಸಿ ನೋಡಿ, ಟ್ರಯಲ್ ಇದೆ.
ಅಲ್ಲ, ಫ್ರಾಕ್ ಟೈಪ್ ಏನು ಆ ಥರದ್ದು ಏನಿಲ್ವಾ? ಬಿಡಿ ಬೇಡ.
ಇದು ಸಖತ್ ಟೈಟ್ ಆಗುತ್ತೆ ಇದು.
ಹ್ಞೂ
ಅಲ್ಲಿರೋದಷ್ಟೇ.
ಬಾ.
ನಡಿ ಹೋಗೋಣ, ಬೇಡ.
ಹ್ಞೂ ಹ್ಞೂ
ಹ್ಞೂ
ಫ್ರಾಕ್ ಟೈಪು ಇಲ್ವಂತೆ.
ಅಪ್ಪ.
ಹ್ಞೂ.
ಅಲ್ಲೂ ಬಟ್ಟೆ ತೊಗೊಂಡು ಮನೆಗೆ ಇವಾಗ ಹೊರಟಿದ್ದೀವಿ. ಮನೆಗೆ ಬಂದು ಜ್ಯೂಸೆಲ್ಲ ಮಾಡ್ಕೊಂಡು ಕುಡಿದು ಮಧ್ಯಾಹ್ನನೇ ಅಡುಗೆ ಮಾಡಿಟ್ಟಿದ್ದೆ. ಇನ್ನು ಚಪಾತಿ ಹಾಕ್ಕೊಂಡು ಊಟ ಮಾಡಬೇಕು ಇವಾಗ. ಇವಾಗಷ್ಟೇ ಊಟ ಮಾಡಿ ಕೂತ್ಕೊಂಡಿದ್ದೀವಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you.